Hi, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಹಳ್ಳಿಯಲ್ಲಿ ಮೂರನೇ ದಿನ ಇವತ್ತಿನ ದಿನ. ನಾನು ಬೆಳ ಬೆಳಗ್ಗೆ ವಿಡಿಯೋಕ್ಕೆ ವಯಸ್ಸೋರು ಮಾಡೋಕ್ಕೆ ಅಂತ ಮೇಲ್ಗಡೆ ಬಂದಿದ್ದೆ. ಯುಕ್ತ ಕೂಡ ಇವಾಗ ಹುಡ್ಕೊ ಬಂದುಬಿಟ್ಟಿದ್ದಾಳೆ ವಿಡಿಯೋಕ್ಕೆ. ಇವಾಗ ಇವಳು ಬಂದುಬಿಟ್ಟಿದ್ದಾಳೆ, ಸುಂದ್ರಿ ಸುಂದ್ರಿ ಬಂದುಬಿಟ್ಟಿದ್ದಾಳೆ. ಎಂತ ಕೊಡು ಬಂದೆ ನೀನು? ಹಾಂ, ಅಮ್ಮನ ಖುಷಿ ಕೊಡು, ಪ್ರೀತಿ ಮಾಡು, ಹಗ್ ಮಾಡು. ಅಯ್ಯೋ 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 ಅಯ್ಯೋ. ಹಾಗೆ ವಯಸ್ಸವರೆಲ್ಲ ಮಾಡಿದ್ದಾಯಿತು. ನಂತರ ಮೇಲ್ಗಡೆ ಮನೆಗೆ ಬಂದ್ವಿ. ಯುಕ್ತ ಹಾಗೆ ಓಡ್ಕೊಂಡು ಗಜಾನನ ಮನೆಗೆ ಹೋಗ್ತೀನಿ ಅಂತ ಆಟ ಮಾಡ್ಕೊಂಡು ಬಂದ್ಲು. ಇವಾಗ ಕೊಟ್ಟಿಗೆಯಲ್ಲಿ ಸಣ್ಣ ಕರು ಇತ್ತು, ಅದನ್ನು ಮಾತಾಡಿಸಿದ್ದಾಯಿತು. ಬನಾನ ಕೊಡೋದಕ್ಕೆ ಹಾಂ ತಿಂತಿಲ್ಯಾ?
ಅದು ಭಾಳ ತಿಂತಿಲ್ಲ. ಹ್ಞೂ, ಎಷ್ಟು ಒಂದು ತಿಂಗಳಾಯ್ತು.
ಅಷ್ಟೇ. ಹಾಂ, ಹೌದನೇ?
ಹ್ಞೂ,
ಹೆಸರೆಂತದ್ದು?
ಅದ್ರ ಹೆಸರು ಸೌಭಾಗ್ಯ.
ಸೌಭಾಗ್ಯ, ಸೌಭಾಗ್ಯ ನೋಡವಾಗ.
ಚಲೋ ಇದ್ದೇನೆ, ಚಲೋ ಇದ್ದ.
ಗುಳುಮ್ ಮಾಡ್ಬಿಡ್ತೋ ನೋಡಿದ್ಯಾ? ನೀ ಬನಾನ ಬೇಡ ಅತ್ತೆ ಅಂಬುಚಿ ಹಂಗೆ ಗುಳುಮ್ ಮಾಡ್ತು ನೋಡಿದ್ಯಾ? ಹ್ಞೂ, ಹೊಟ್ಲು ಬೆಂಕಿ. ಈ ಸತಿ ಹುಳಿ ಸಿಪ್ಪಂಜಿಲ್ಲದ? ಈ ಸತಿ ಹುಳಿ ಸಿಪ್ಪಂಜಿಲ್ಲ ಹೇಳಿ. ಹ್ಞೂ ಹ್ಞೂ ಎಂತು ಅಂದರೆ ಇಲ್ಲಿ ಹೋಟ್ಲು ಬೆಂಕಿ ಹಾಕ್ತಾಳೆ ಗಜನಜ್ಜ.
ಇಲ್ಲಿ ಬೆಕ್ಕು ಇದ್ದಿಲ್ಲ, ಬೆಕ್ಕು ಇಲ್ಲಿ ಹುಲ್ಮ ಮೆಟ್ಟಿ ನೋಡು.
ಬೆಕ್ಕಣ್ಣ ಬೆಕ್ಕಣ್ಣ ಎಲ್ಲಿದ್ದೆ? ಕಟ್ಟೇರಿದ್ದ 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 ಖಾಲಿ ಕತ್ತು ಓಡು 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 ಕಟ್ಟೇರಿದ್ದ ನೋಡಿದ್ಯಾ? ಕಟ್ಟೇರಷ್ಟು ಮಂಜು ಕಟ್ಟೇರು ಮಂಜು ಫುಲ್ ಇಲ್ಲದ. ಹ್ಞೂ, ಎಲ್ಲೊತ್ತ ಬೆಕ್ಕಿದ್ದು ಒಂದಿಲ್ಲ.
ಅದಿಲ್ಲ, ಬೆಕ್ಕಿದ ಇಲ್ಲಿ ಇಲ್ಲಿ ಮೇಲೆ ಹುಲ್ ಮೇಲೆ ಗೊತ್ತಾಗ್ತದೆ. ಚಲೋ ಹುಲ್ ಮೇಲೆ ಬಂದಿದ್ದು ಇಲ್ಲಿ ಮೇಲೆ.
ಹಾಂ, ಯುಕ್ತ ಕ್ಯಾಟ್ ಎಲ್ಲಿದ್ದು ನೋಡು ಮಗ. ಯುಕ್ತ ಇಲ್ವಾ?
ಮೇಲೆ ಮೆತ್ತಿಗೆ ಬಾ.
ಅಲ್ಲಿ ಯಾಕೆ ಹೋಗಿದ್ದಿ?
ಬಾಬಾ
ಹ್ಞೂ, ಮ್ಯಾಲ ಮೆತ್ತಿದ್ದು ಹೋಗು.
ದೇ ಇಲ್ಲಿ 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 ಇಲ್ಲಿ.
ತಗೋ.
ಹಾಗೆ ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಕಾಫಿನೆಲ್ಲ ಕುಡಿದು ಕೆಳಗಡೆ ಮನೆಗೆ ಬಂದ್ವಿ.
ಸ್ವಾಮಿಗೆ ಹ್ಮ್ ಹ್ಮ್ ಪಲ್ವಳಿಗೆ ಕಟ್ಟಲಿ. ಹ್ಮ್ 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 ನಡಿ.
ಎಲ್ಲಿ ಹೋಗಿದ್ದೆ ಯುಕ್ತ? ಎಲ್ಲಿ ಹೋಗಿದ್ದೆ? ಅಮ್ಮ ಇಲ್ಲಿ ಪಲ್ವಳಿಗೆ ಕಟ್ಟೋಕೆ ಅಂತ ಚಿಕ್ಕು ಕಾಯಿನೆಲ್ಲ ತೊಗೊಬರ್ತಾಯಿದ್ರು. ನೆಕ್ಸ್ಟ್ ಡೇ ಹಬ್ಬ ಇತ್ತಲ್ವ, ಸೊ ಪಲ್ವಳಿಗೆಗೆಲ್ಲ ರೆಡಿ ಮಾಡ್ಕೋತಾಯಿದ್ರು ಹಿಂದಿನ ದಿನನೇ. ಆಮೇಲೆ ಗೋಳಿ ಸೊಪ್ಪನ್ನು ಕೊಯ್ದರು, ಸ್ವಲ್ಪ ಹಸಿ ಮಾಡೋಣ ಅಂತ ಕೊಯ್ತಾ ಇದ್ದಾರೆ.
ಕುಟ್ಟಿ ಮನೆ ಹೋಗಿತ್ತು.
ಹೌದಾ?
ಹೌದು.
ಕುಟ್ಟಿ ಮಾವನ ಮನೆಗೆ ಹೋಗಿದ್ಯಾ?
ಹ್ಮ್.
ಎಂತ ಮಾಡಿಕ್ ಬಂದೆ?
ಹ್ಮ್.
ಎಂತ ಮಾಡಿಕ್ ಬಂದೆ? ಹ್ಞೂ, ಎಂತ ಮಾಡಿಕ್ ಬಂದೆ?
ಹ್ಮ್.
ಕುಟ್ಟಿ ಮಾವನ ಮನೆಗೆ ಹೋಗಿ ಎಂತ ಮಾಡಿಕ್ ಬಂದೆ?
ಕಾಗೆ ಹತ್ತಿಗೆ ಬಂದಿ.
ಕರಡಿಗೆ ಕೊಟ್ಟಿಗೆ ಬಂದ್ಯಾ?
ಹ್ಮ್.
ಹ್ಞೂ,
ಇಲ್ಲ ಮಾಲೆ.
ಮೇಲೆ ಕೊಟ್ಟಿಗೆ ಬಂದಿದ್ಯಾ?
ಹಾಂ.
ಹ್ಞೂ. ಒಂದು ಎಲ್ಲಿ ಹೋಗ್ತೆ?
ಹ್ಞೂ ಹ್ಞೂ ಹಾಂ ಹಾಂ
ಹಾಂ, ಹೋಗಿ ಅಡಿಕೆ ಇತ್ಯಾ?
ಹಾಂ ಸರಿ. ಅಪ್ಪನ
ಎಲ್ಲ ತಿತ್ತ
ಯುಕ್ತ ಆಟ ಆಯ್ತು.
ಅಪ್ಪನೇ ಹೋಜ
ಹೌದು.
ಚಲೋ ಒಬ್ಬನೇ ಒಬ್ಬನೇ ಹೊಡಜ
ಹಾ,
ಚಪ್ಪಲ್ ಹಾಕೊಂಡು ಹೋಜಿಲೆಪ್ಪು ಕಳ್ಳ.
ಹ್ಞೂ,
ಊಟ
ಹಸುವತ್ತ ನಿಂಗೆ ಊಟ ಮಾಡೋದಂಗಾರೆ
ಹಾಂ ಅದು ಹಾಂ ಊಟ ಮಾಡೋದೆ. ಇದು
ಹೀ
ನಿಜ.
ಯುಕ್ತ
ಏ ಯಾರೇ?
ಎಲ್ಲ ಇದೆ
ಎಲ್ಲ ಆತಾ? ಸಿರ್ಸಿಗೆ ಹೋಗ್ತದು.
ಮುಂಚಿಲ್ಲ
ಬಿಸಿ ಗೊತ್ತಾ?
ಹ್ಞೂ, ಎಸ್, ಹೌದು.
ಒಬ್ಬನೇ ಗೊತ್ತಾ? ಬಸಿ ಗೊತ್ತದು. ಏ ಇಲ್ಲ ಇತ್ತ ಕಳ್ಳ. ಹೊಕ್ಕಂಜ ಅಪ್ಪನ ಹೇಳಿ ಅಪ್ಪನ ಹೊಕ್ಕಂತೆ ಕಳ್ಳ ಅಪ್ಪನ ಹೊಕ್ಕತ್ತೀಯ.
ಹ್ಞೂ ಹ್ಞೂ ಹ್ಞೂ.
ಅಷ್ಟೊತ್ತಿಗೆ ಊಟಕ್ಕೂ ಕೂಡ ರೆಡಿಯಾಗಿತ್ತು. ಸಾಂಬಾರು, ಹಸಿ, ಆಮೇಲೆ ಪಲ್ಯ ಎಲ್ಲ ಇತ್ತು. ಚಕ್ಲಿ ಎಲ್ಲ ಮಾಡಿದ್ವಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ಯುಕ್ತಾಳಿಗೆ ಅಪ್ಪ ಬಂದಿರೋದ್ರಿಂದ ಹೆಮ್ಮೆ ಬಂದುಬಿಟ್ಟಿದೆ.
ಯುಕ್ತ
ಸೊ ಅಪ್ಪನೇ ಊಟ ಮಾಡಿಸ್ಬೇಕಂತ ನೋಡಿ ಹೇಗೆ ನಾಟಕ ಮಾಡ್ತಿದ್ದಾಳೆ ಅಂತ.
ಪುಟಿ ಇಳು, ಪುಟಿ ಇಳು.
ದೀಪಕ್ ಅವರು ಹಾಗೆ ಗೋವಾ ಹೊರಟರು. ಅಲ್ಲಿ ಒಂದು ನೂರೈವತ್ತು ಗಣಪತಿ ಪೂಜೆ ಇರುತ್ತೆ ಮಾವ ಅವರಿಗೆ, ಅವರಿಗೆ ಹೆಲ್ಪ್ ಮಾಡೋಕೆ ಹೊರಟಿದ್ದಾರೆ. ಹಾಗೆ ಅಮ್ಮನೂ ಕೂಡ ಆನ್ the way ಒಂದು ಪೇಟೆಗೆ ಹೋಗಿ ಬರ್ತಾರೆ. ಅಲ್ಲಿ ನೆಕ್ಸ್ಟ್ ಡೇ ಬಾಗಿನ ಎಲ್ಲ ತರೋದಿತ್ತು, ಬಳೆ ಅದು ಇದು ಅಂತೆಲ್ಲ. ಸೊ ಅವರು ಕೂಡ ಹೊರಟಿದ್ದಾರೆ ಅವ್ರ ಜೊತೆ.
ಯುಕ್ತ ಪುಟ್ಟ, bye love you, see you, bye bye.
ಹಾಂ,
ಅಲ್ಲಿದ್ದ.
ಎಂತ ಮಾಡ್ತಿದ್ಯಾ?
ಇದೆ.
ಬೆಂಕಿ ಇಡ್ಸವಾ? ಇಡ್ಸು. ಮಳೆ ಅಂತೂ ಕಂಟಿನ್ಯೂಸ್ ಆಗಿ ಹೋಯ್ತಾನೆ ಇತ್ತು. ಅದು ಇದು ಕೆಲಸ ಅಂತ ಸಂಜೆ ಕೂಡ ಆಯಿತು. ಅಪ್ಪ ಹೊಸ್ಲು ಬೆಂಕಿ ಎಲ್ಲ ಹಾಕಿದ್ರು. ಆಮೇಲೆ ಯುಕ್ತ ಇವಾಗ ಅಜ್ಜಿಗೆ ವೇಟ್ ಮಾಡ್ತಿದ್ದಾಳೆ, ಎಷ್ಟೊತ್ತಿಗೆ ಬರ್ತಾಳೆ ಅಂತ.
ಇವತ್ತು ಆನಂದ್ ಬಂದಿಲ್ಲ ನೀನು.
ಬನ್ನಿ.
ಅಜ್ಜಿ ಬಂದ್ಲು ಬಜ್ಜಿ, ಅಜ್ಜಿ ಬಂದ್ಲು ಬಜ್ಜಿ, ಬಜ್ಜಿ ಬಜ್ಜಿ ಬಜ್ಜಿ.
ಹಬ್ಬದ ಶಕಳವು, ಹಬ್ಬದ ಶಕಳವು.
ಹ್ಮ್.
ಹ್ಞೂ, ಹಬ್ಬದ ಶಕಳು ಅಕ್ಕ.
ಹ್ಮ್.
ಹಬ್ಬದ ದಿವಸ.
ನಂದ.
ಹ್ಞೂ, ನಿಂದು ಇದ್ರಲ್ಲಿ ಹಾಕಿಟ್ಕೋ. ನಿಂದು ಇದ್ರಲ್ಲಿ ಹಾಕಿಟ್ಕೋ, ಇಟ್ಕೋ ಕೈಗೆ.
ನಂಗೆ.
ಹ್ಞೂ, ನಿಂಗೆ.
ನಂದಿದು.
ನಂದದು ಟಿಕಲಿ.
ಹ್ಮ್.
ಟಿಕಲಿ ನಿಂಗೂ ಬೇಕಾಗಿತ್ತ? ಹ್ಞೂ, ತಗೊಳ್ಳೆ, ಬಳೆ ಇಟ್ಕೋ.
ಹ್ಮ್.
ಯುಕ್ತಾಳಿಗೆ ಡ್ರೆಸ್ ಅಂತೆ, ಆಮೇಲೆ ಬಳೆ ಅಂತೆ, ಬಲೂನ್ಸ್ ಅಂತೆ, ತಿಂಡಿ ಅಂತೆ, ಅದು ಇದು ಅಂತ ಎಲ್ಲರೂ ತೊಗೊಬಂದು ತೊಗೊಂಡಿಟ್ಟಿದ್ರು. ನಮ್ಮ ಹಳ್ಳಿ ಹತ್ರ ಒಂದು ಸಣ್ಣ ಪೇಟೆ ಇದೆ, ಅಲ್ಲಿ ಹೋದವರೆಲ್ಲ ತೊಗೊಬಂದು ಕೊಡ್ತಾಯಿದ್ರು.
ಎದ್ಕಳ.
ಎಲ್ಲ ಅಜ್ಜಂದಿರು ಅಜ್ಜಿಯಂದಿರು ಎಲ್ಲ ತಂದು ತಂದು ಕೊಟ್ಟಿದ್ದಾರೆ. ಆಮೇಲೆ ನೆಕ್ಸ್ಟ್ ಡೇಗೆ ತಯಾರಿ ನಡೀತಾ ಇದೆ. ಎಲ್ಲ ಕಜ್ಜಾಯನೆಲ್ಲ ತುಂಬೋಕೆ ಕ್ಯಾನು ಮತ್ತು ಬಾಟಲ್ಸ್ ಎಲ್ಲ ತೊಳೆದಿಟ್ಟಿದ್ರು, ಇವಾಗೆಲ್ಲ ಹಾಕಿಡ್ತಾ ಇದ್ದಾರೆ. ಇಷ್ಟೇ ಇವತ್ತಿನ habbadatayari ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಪೇಜನ್ನು ಫಾಲೋ ಮಾಡಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ನೆಕ್ಸ್ಟ್ ಹಬ್ಬದ ಲಾಗೆಲ್ಲ ಬರುತ್ತೆ. ಹಬ್ಬ ಕೂಡ ತುಂಬ ಚೆನ್ನಾಗಾಯಿತು. ವೇಟ್ ಮಾಡ್ತೀರಿ ಅಂತ ಹೇಳ್ತಾ thank you, bye, see you.